ಹುಚ್ಚಿಡಿತು ಹೊರಗಾಕ್ರಿ, ತಲೆ ಕೆಡ್ತು ಕಟ್ಟ್ಯಾಕ್ರಿ.
ಹಂಗನ್ಬೇಡ್ರಪ್ಪ.
ಹಾ, ಹುಚ್ಚಿಡಿತು ಹೊರಗಾಕ್ರಿ, ತಲೆ ಕೆಡ್ತು ಕಟ್ಟ್ಯಾಕ್ರಿ, ಹುಚ್ಚರದ ವಕಾನಿ ನಮ್ಗ ಬ್ಯಾಡ ಬ್ಯಾಡಪ್ಪ. ಹೇ ಅಂತೆಲ್ಲ ಚಿಂತಿನ ಮಾಡೋದ್ಯಾಕಪ್ಪ? ಗೀಯಗ ಗೀಯಗ ಗೀಯ ಗೀಯಗ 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 ಗೀಯ ಗೀಯಗ. ನೆಗಡಿ ಕೆಮ್ಮು ಎಲ್ಲ ನಮ್ಮ ದೇಹಕ್ಕ ಬರ್ತೈತಿ. ಹೌದಪ್ಪ, ಬರ್ತೈತಿ ಬರ್ತೈತಿ. ಹಂಗ ಮನ್ಸಿಗೂ ರೋಗ ಬಂದ ಬರ್ತೈತಿ. ಮಾನಸಿಕ ರೋಗ ಔಷಧಿಂದ ದೂರ ಹೊಕ್ಕತಿ. ಚಿಂತ್ಯಾಕ ಮಾನಸಿಕ ರೋಗಕ್ಕೆ ಔಷಧ ಸಿಗ್ತೈತಿ. ಗೀಯಗ ಗೀಯಗ ಗೀಯ ಗೀಯಗ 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 ಗೀಯ ಗೀಯಗ. ಸಿಗರೇಟು ಗುಟುಕ ಕುಡಿಯೋ ಚಟ ಬಿಡಬೇಕು. ಮೊಬೈಲ್ ಬಳಕೆ ಸ್ವಲ್ಪ ನಾವು ಕಡಿಮೆ ಮಾಡಬೇಕು. ಹೇ ಯೋಗ ಧ್ಯಾನ ಮಾಡೋದನ್ನ ರೂಢಿ ಮಾಡಬೇಕು. ಗೀಯಗ ಗೀಯಗ ಗೀಯ ಗೀಯಗ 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 ಗೀಯ ಗೀಯಗ. ಅತಿ ಆಸೆ ಬಿಡಬೇಕು, ಒತ್ತಡವ ತಡಿಬೇಕು, ಮೂಢ ನಂಬಿಕೆ ತೊರೆದು ಬದುಕಬೇಕು. ಹೇ ಮೂಢ ನಂಬಿಕೆ ತೊರೆದು ಬದುಕಬೇಕು. ಒಳ್ಳೆ ವಿಚಾರ ಒಳ್ಳೆ ಸವಾಸ, ಒಳ್ಳೆ ವಿಚಾರ ಒಳ್ಳೆ ಸವಾಸ, ನೆಮ್ಮದಿ ಬದುಕಿಗೆ ಮತ್ತೇನ್ ಬೇಕು, ನೆಮ್ಮದಿ ಬದುಕಿಗೆ ಮತ್ತೇನ್ ಬೇಕು. ಗೀಯಗ ಗೀಯಗ ಗೀಯ ಗೀಯಗ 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 ಗೀಯ ಗೀಯಗ.